ಚುನಾವಣೆಯ ಹೊಸ್ತಿಲಲ್ಲಿರುವಾಗ ಮಾಜಿ ಕೇಂದ್ರ ಸಚಿವ janardana poojary ಅವರು ಪತ್ರಿಕಾಗೋಷ್ಠಿ ನಡೆಸಿ ಮೋದಿಯವರೇ ಪ್ರಧಾನಿಯಾಗಬೇಕು ಅಂತ ಹೇಳುವುದು ಮತ್ತು ಕಾಂಗ್ರೆಸ್ನವರನ್ನೇ ದೂರಿ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ. ಹೀಗಾಗಿ ಅವರ ವಿರುದ್ಧ ಕಾಂಗ್ರೆಸ್ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ jds ಜಿಲ್ಲಾಧ್ಯಕ್ಷ ಮೊಹಮ್ಮದ್ ಕುಂಞಿ ವಿಟ್ಲ ಆಗ್ರಹಿಸಿದ್ದಾರೆ. ಸುಳ್ಯದಲ್ಲಿ ಪಕ್ಷದ ನೂತನ ಕಚೇರಿ ಉದ್ಘಾಟನೆಗೆ ಬಂದಿದ್ದ ಅವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. janardana poojary ಅವರು ಪ್ರಧಾನಿಯಾಗಿ ನರೇಂದ್ರ ಮೋದಿಯವರೇ ಪುನರಾಯ್ಕೆಯಾಗಬೇಕು ಅಂತ ಹೇಳ್ತಾರೆ. ಕಾಂಗ್ರೆಸ್ನಿಂದ ತಮಗೆ ಟಿಕೆಟ್ ಸಿಗಬೇಕು ಅಂತ ಕೇಳೋದಾಗಿ ಹೇಳ್ತಾ ಇದ್ದಾರೆ. ಮಾತ್ರವಲ್ಲದೆ ಕಾಂಗ್ರೆಸ್ ನಾಯಕರಾದ ಸಿದ್ದರಾಮಯ್ಯರನ್ನ ದೂರ್ತಾರೆ. ಪೂಜಾರಿಯವರು ಈ ರೀತಿ ಮಾಡ್ತಾ ಇರೋದಕ್ಕೆ ಅರ್ಥ ಇಲ್ಲ. ಈ ರೀತಿಯ ಗೊಂದಲ ಸೃಷ್ಟಿ ಮಾಡ್ತಾ ಇರುವ ಪೂಜಾರಿಯವರ ವಿರುದ್ಧ ಪಕ್ಷ ಶಿಸ್ತು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ರು.
ಪೂಜಾರಿ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿ ಆಗ್ಬೇಕು ಅಂತ ಒಂದು ದಿಕ್ಕಲ್ಲಿ ಹೇಳ್ತಾರೆ, ನಾನು ಕಾಂಗ್ರೆಸ್ ಅಭ್ಯರ್ಥಿ ಅಂತ. ಮತ್ತೆ ಕೆಲವು ದಿಕ್ಕಲ್ಲಿ ಹೇಳ್ತಾರೆ ಅವರಿಗೆ ಟಿಕೆಟ್ ಕೊಡಬಾರ್ದು, ಇವರಿಗೆ ಟಿಕೆಟ್ ಕೊಡಬಾರ್ದು ಅಂತ. ಇವರು ಮೂರ್ನಾಲ್ಕು ಸಲ ಎಂಪಿ ಆಗಿ ಇವರನ್ನು ಸೋಲಿಸಿದ್ದೇ ಅವರ ಸಮಾಜದ ಜನ ಹೇಳುವುದನ್ನು ಅವರು ತಿಳ್ಕೊಳ್ಬೇಕಾಗ್ತದೆ. ಅಲ್ಲ ಅಲ್ಲ ನಮ್ಮ ಅಲ್ಪಸಂಖ್ಯಾತರು ಅವರಿಗೆ ಓಟು ಕೊಟ್ಟಿಲ್ಲ, ಅವರ ಸಮಾಜದ ಜನವೇ ಮುಖ್ಯ ಅವರ ಸೋಲಿಗೆ ಕಾರಣ ಅಂತ ಅವರು ತಿಳಿದುಕೊಳ್ಳುವುದು ಉತ್ತಮ. ಒಂದಿಕ್ಕಿಂತ ಕಾಂಗ್ರೆಸ್ ಸಿದ್ದ ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನ ಬೈಯುವುದು, ಒಂದಿಕ್ಕಲ್ಲಿ ಮತ್ತೊಬ್ಬರು ರಾಜೇಂದ್ರ ಕುಮಾರ್ ಅವರಿಗೆ ಬೈಯುವುದು, ಮತ್ತೆ ಅವರಿಗೆ ಟಿಕೆಟ್, ಇವ್ರು ಯಾರು ಕೇಳಲಿಕ್ಕೆ? ಇವರು ಸೋತು ಸುಣ್ಣಾಗಿ ಅವರ ಸಮಾಜದಲ್ಲಿ ತಿರಸ್ಕರಿಸಪಟ್ಟಂತ ಜನ ಇವತ್ತು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ಬೇಕು, ನಾನು ಕಾಂಗ್ರೆಸ್ ಅಲ್ಲಿ ನಾಳೆ ಹೋಗಿ ಟಿಕೆಟ್ ಕೇಳ್ತೇನೆ ಅಂತ ಹೇಳುವಂತ ಮೂರ್ಖತನದ ಮಾತನ್ನು ಅವರು ಇನ್ನಾದ್ರೂ ಬಿಡುವುದು ಉತ್ತಮ ಅಂತ ನನ್ನ ಒಂದು ಸಲಹೆ.
jds ರಾಜ್ಯ ಉಪಾಧ್ಯಕ್ಷ ಎಂಬಿ ಸದಾಶಿವ ಅವರು ಮಾತನಾಡಿ, ಭಾರತೀಯ ಜನತಾ ಪಕ್ಷದ ಆಡಳಿತದಲ್ಲಿ ದೇಶದ ಸಂವಿಧಾನ ಸುರಕ್ಷಿತವಾಗಿಲ್ಲ. ನಾವು ಸಂವಿಧಾನವನ್ನ ಬದಲಿಸಲೇ ಬಂದಿರುವವರು ಎಂದು ಮೋದಿ ಸರ್ಕಾರದಲ್ಲಿ ಮಂತ್ರಿಯಾಗಿರುವ ವ್ಯಕ್ತಿಯೇ ಬಹಿರಂಗವಾಗಿ ಹೇಳ್ತಾರೆ. ಸಂವಿಧಾನದಿಂದ ಮಾತ್ರ ದೇಶದ ಆಡಳಿತ ಸಾಧ್ಯವಿಲ್ಲ ಅಂತ ಆರ್ಎಸ್ಎಸ್ ನಾಯಕರು ಹೇಳ್ತಾರೆ. ಭಾರತದ ದೇಶವಾಸಿಗಳಿಗೆ ಸಮಾನತೆಯಿಂದ ಬದುಕುವ ಹಕ್ಕನ್ನ, ರಕ್ಷಣೆಯನ್ನ ನೀಡಿರುವಂತಹ ಸಂವಿಧಾನದ ವಿರುದ್ಧವಾಗಿ ಚಿಂತಿಸುವ ಸಂಘಟನೆಗಳಿಗೆ ಸೇರಿದವರು ಆಡಳಿತ ನಡೆಸಿದ್ರೆ ಜನಜೀವನ ದುರ್ಬರವಾಗಲಿದೆ ಅಂತ ಹೇಳಿದ್ರು.
ಸಂವಿಧಾನವನ್ನು ಬದಲಾಯಿಸಲಿಕ್ಕೆ ನಾವು ಬಂದಿದ್ದೇವೆ ಅಂತ ಹೇಳುವಂತ ವ್ಯಕ್ತಿಯ ಸಂಪುಟದಲ್ಲಿ ಸೇರಿಸಿಕೊಂಡರು. ಇತ್ತೀಚೆಗೆ ಕೆಲವೇ ದಿನಗಳ ಹಿಂದೆ ಕೂಡ ಚುನಾವಣೆ ಘೋಷಣೆಯಾದ ನಂತರ ಕೂಡ ಸಂವಿಧಾನದಿಂದ ಮಾತ್ರ ದೇಶವನ್ನ ಮುಂದುವರಿಸಲಿಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಹೇಳಿಕೆಗಳನ್ನ ಪುಷ್ಟೀಕರಿಸುವಂತಹ ಹಿನ್ನೆಲೆಯಲ್ಲಿ ಈ ದೇಶದಲ್ಲಿ ನಾವೆಲ್ಲರೂ ಇವತ್ತು ಕುಳಿತು ಈ ದೇಶದಲ್ಲಿ ಸ್ವಾತಂತ್ರ್ಯವನ್ನು ಅನುಭವಿಸುವುದು ಸಾಧ್ಯವಾದರೆ ಅದು ಕೇವಲ ಸಂವಿಧಾನದ ಒಂದು ಪಾವಿತ್ರ್ಯತೆಯಿಂದ, ಸಂವಿಧಾನದ ಆಧಾರದಿಂದ. ಆ ಸಂವಿಧಾನವನ್ನು ಬದಲು ಮಾಡಲು ಹೊರಟಿರುವವರು ಮತ್ತು ಅನೇಕ ಸ್ವಾಯತ್ತ ಸಂಸ್ಥೆಗಳು ಮೂಲಭೂತವಾದಂತಹ ಆ ಅಂಶಗಳಿವೆ, ಅವಕ್ಕೆಲ್ಲ ಕೊಡಲಿ ಏಟು ಹಾಕಿದಂತಹ ಪಕ್ಷ. ಆದ್ದರಿಂದ ನಾವು ಬಿಜೆಪಿಯನ್ನು ವಿರೋಧಿಸ್ತೇವೆ, ಮೋದಿಯನ್ನು ವಿರೋಧಿಸ್ತೇವೆ ಹೊರತು ವೈಯಕ್ತಿಕವಾದ ಕಾರಣಗಳಿಗಾಗಿ ಅಲ್ಲ. ನಮ್ಮ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ, ಆ ಮೂಲಕ ನಮ್ಮ ಸ್ವಾಯತ್ತ ಸಂಸ್ಥೆಗಳು ಹಾಳಾಗ್ತಾ ಇವೆ. ಈಗ ದೇಶದ ರಕ್ಷಣೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅಂಕಿಅಂಶಗಳ ಮೂಲಕ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಈ ಸಂದರ್ಭ ಜಿಲ್ಲಾ ಯುವ ಜನತಾದಳದ ಅಧ್ಯಕ್ಷ ಅಕ್ಷಿತ್ ಸುವರ್ಣ, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಸುಮತಿ ಹೆಗಡೆ, ಸುಳ್ಯ ತಾಲೂಕು ಘಟಕದ ಅಧ್ಯಕ್ಷ ದಯಾಕರ ಆಳ್ವ, ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷೆ ಮಹಾಲಕ್ಷ್ಮಿ ಕೊರಂಬಡ್ಕ, ಜಿಲ್ಲಾ ಮಹಿಳಾ ಘಟಕದ ಮಹಾಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಜ್ಯೋತಿ ಪ್ರೇಮಾನಂದ ಈ ಸಂದರ್ಭ ಉಪಸ್ಥಿತರಿದ್ದರು.